ಯಾವ ಧಾರ್ಮಿಕ ಸಂಸ್ಥೆಯ ಮೇಲೆ, ಹಿಂದೂ ಧಾರ್ಮಿಕ ಸಂಸ್ಥೆಯ ಮೇಲೆ ಬಹಳ ದೊಡ್ಡ ಶ್ರದ್ಧೆಯನ್ನ ಸಮಾಜ ಇಟ್ಟಿರತ್ತೆ. ಆ ಧಾರ್ಮಿಕ ಸಂಸ್ಥೆಯ ಮೇಲಿರುವಂತಹ ನಂಬಿಕೆಯನ್ನು ಹುಸಿಗೊಳಿಸುವಂತ ದೃಷ್ಟಿಯಿಂದ, ಮತಾಂತರಕ್ಕೆ ಮತ್ತೊಂದಕ್ಕೆ ಒಂದು ಜಮೀನನ್ನು ತಯಾರು ಮಾಡುವಂತಹ ದೃಷ್ಟಿಯಿಂದ ಈ ರೀತಿಯ ಪ್ರಯತ್ನಗಳು ನಡೆಯುತ್ತೆ. ಈ ಹಿಂದೆನೂ ನೋಡಿದೀವಿ, ಇವತ್ತು ನೋಡ್ತಾ ಇದೀವಿ. ಇದರಲ್ಲಿ ಎಷ್ಟು ಕ್ಲಿಯರ್ ಆಗಿ ಇವರು ಈ ಸ್ಕ್ರಿಪ್ಟ್ ನ ಬರೆದಿದ್ದಾರೆ ಅಂತ ನೋಡಿ. ಸೌಜನ್ಯಾಳ ಪ್ರಕರಣ ಜನರಿಗೆ ಮನಸ್ಸಿನಲ್ಲಿ ಇರೋದ್ರಿಂದ ಈ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಇವರು ಅನನ್ಯ ಭಟ್ಟನ್ನ ಸೃಷ್ಟಿ ಮಾಡ್ತಾರೆ. ಒಂದು ಹೆಣ್ಮಗು ಕತೆ ತರ್ತಾರೆ, ಒಂದು ಹೆಣ್ಮಗುಗೆ ರೇಪ್ ಆಯ್ತು ಅನ್ನುವಂತ ಒಂದು ಆರೋಪ ಮಾಡಿಸ್ತಾರೆ. ಒಂದ್ ಹೆಣ್ಮಗು ಬೇಡ, ಇನ್ನೂ ಉದ್ವಿಗ್ನ ಆಗ್ಬೇಕು ಸಮಾಜದಲ್ಲಿ ಅಂತ ಹೇಳಿ ನೂರಾರು ಹೆಣ್ಮಕ್ಳಿಗೆ ಇದಾಯ್ತು ಅಂತ ಕತೆ ಹೇಳ್ತಾರೆ. ಒಂದು ಪ್ರತ್ಯೇಕ ಸಮಾಜಕ್ಕೆ ಇನ್ನೊಂದು ಪ್ರತ್ಯೇಕ ಸಮಾಜಕ್ಕೆ ಜಾತಿ ಜಾತಿ ಮಧ್ಯದಲ್ಲಿ ವೈಷಮ್ಯ ತರಬೇಕು ಅನ್ನೋ ರೀತಿ ಆಕ್ಟರ್ಸ್ ಗಳನ್ನು ಹುಡುಕ್ತಾರೆ. ಅಲ್ಲಿ ಬಂಟರು ಮತ್ತೆ ಜೈನರು ವಿರುದ್ಧ ಕಟ್ಟಾಕ್ತಾರೆ, ಒಕ್ಕಲಿಗರು ಮತ್ತೆ ಅಲ್ಲಿ ಬ್ರಾಹ್ಮಣರ ಮಧ್ಯೆ ಇನ್ನೊಂದು ತಗೊಂಡ್ ಬರುವಂತ ಪ್ರಯತ್ನ ಮಾಡ್ತಾರೆ, ಬಿಲ್ಲವರು ಮತ್ತೆ ಬಂಟರ ಮಧ್ಯೆ ತಗೊಂಡ್ ಬರುವಂತ ಪ್ರಯತ್ನ ಮಾಡ್ತಾರೆ. ಈ ಎಲ್ಲಾ ಪ್ರಕ್ರಿಯೆ ನೀವು ನೋಡ್ತಾ ಬಂದ್ರೆ ವೆಲ್ ಸ್ಕ್ರಿಪ್ಟೆಡ್ ಡ್ರಾಮಾ ಇದು ಅಂತ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಒಂದೊಂದು ಒಂದೊಂದು ಹಿಯರಿಂಗಿಗೆ 4 ಲಕ್ಷ 5 ಲಕ್ಷ ರೂಪಾಯಿ ಹಿಯರಿಂಗಿಗೆ ಫೀಸ್ ತಗೊಳ್ಳುವಂತ ವಕೀಲರ ಪಡೆ ಬಂದು ಎದುರುಗಡೆ ನಿಂತ್ಕೊಳ್ಳುತ್ತೆ. ಅವ್ರಿಗೆ ಫಂಡಿಂಗ್ ಯಾರು ಕೊಡ್ತಾ ಇದ್ದಾರೆ? ಇವ್ರಿಗೆ ಪ್ರತಿ ದಿವಸ ಇನ್ಸ್ಟ್ರಕ್ಷನ್ಸ್ ಯಾರು ಕೊಡ್ತಾ ಇದ್ದಾರೆ? ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಒಬ್ರು ಬಹಳ ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾತನಾಡಿದಾಗ ಅವ್ರು ಹೇಳಿದ್ರು, ಈ 16 ಕಡೆ ಏನ್ ಬಗದ್ರು, ಅಕಸ್ಮಾತ್ ಒಂದೋ ಎರಡು ಕಡೆನೋ ಏನಾದ್ರೂ ಯಾವ್ದಾದ್ರು ಹೆಣ್ಮಗುಗ್ ಸಂಬಂಧಪಟ್ಟಿರುವಂತ ಒಂದು ಬೋನ್ ಸಿಕ್ಕಿದಿದ್ರೆ, ಶವ ಸಿಕ್ಕಿದಿದ್ರೆ ಇಷ್ಟೊತ್ತಿಗಾಗ್ಲೇ ಧರ್ಮಸ್ಥಳವನ್ನ ಸರ್ಕಾರದ ಸುಪರ್ದಿಗೆ ತಗೊಂಡಿರ್ತಿದ್ರು ಅಂತ. ಇವ್ರ ಉದ್ದೇಶ ಇರುವಂತದ್ದು ಸರ್ಕಾರದ ಕಂಟ್ರೋಲಿಗೆ ಧರ್ಮಸ್ಥಳ ತಗೊಳ್ಬೇಕು, ಧಾರ್ಮಿಕ ಹಿಂದೂ ಸಂಸ್ಥೆಗಳನ್ನ, ದೇವಸ್ಥಾನಗಳನ್ನ ಹಾಳು ಮಾಡಬೇಕು, ಅದನ್ನ ವೀಕ್ ಮಾಡಬೇಕು, ಜನಕ್ಕೆ ಅದ್ರ ಮೇಲಿರುವಂತಹ ನಂಬಿಕೆಯನ್ನ ಹುಸಿಗೊಳಿಸಬೇಕು. ಇದು ಇವರ ಉದ್ದೇಶ.